ಈಗ ರೆಡಿ ಆಗಿಬಿಟ್ಟು ನಾವು ಮಣಿಪಾಲ್ಗೆ ಹೊಂಟ್ವಿ. ಸ್ವಲ್ಪ ಹೊರಗಡೆ ಹೋಗೋದಿತ್ತು, ಹಾಸ್ಪಿಟಲ್ಗೆ ಹೋಗಬೇಕು. ಹಾಗಾಗಿ ಈಗ ರೆಡಿಯಾಗಿ ಮಣಿಪಾಲ್ಗೆ ಹೋಗ್ತೀವಿ. 7 o'clock ಆಯಿತು, ಈಗ ಹೊರಟಿದ್ವಿ. ಇನ್ನು ನಾನಲ್ಲಿ ಆಗಿದ್ದರೆ ವಿಡಿಯೋ ಮಾಡ್ತೀನಿ, ಇಲ್ಲಾಂದರೆ ನೋಡುವ, ಸ್ವಲ್ಪ ಸ್ವಲ್ಪ ವಿಡಿಯೋ ಮಾಡ್ಕೊಂಡು ಬರ್ತೀನಿ. ಮಣಿಪಾಲ್ಗೆ ಹೋಗ್ತಾ ಇದ್ದೀನಿ ಈಗ, ಹೋಗಿ ಬಂದು ಸಿಗ್ತೀನಿ. ಹೋದರು ಪಪ್ಪ. 7 ಗಂಟೆ ಆಯಿತು. ಇವಾಗ 2 ವಾಟರ್ ಬಾಟ್ಲೆಲ್ಲ ತುಂಬ್ಕೊಂಡಿದ್ದೀನಿ. ನಾವು ಅಷ್ಟು ಮಕ್ಕಳನ್ನು ಕರ್ಕೊಂಡಿದ್ವಿ. ಹಾಗೆ ಬರುವಾಗ ಉಡುಪಿ ಎಲ್ಲ ತಿರುಗಾಡ್ಕೊಂಡು ಬರುವ ಅಂತ. ಓ ಅಲ್ಲಿದೆಯಲ್ಲ, ಉಡುಪಿ ಎಲ್ಲ ತಿರುಗಾಡ್ಕೊ ಬರುವ ಅಂತ ಮಕ್ಕಳಿಗೂ ಸಹ ಕರ್ಕೊಂಡಿದ್ವಿ. ಅವರಿಗೆ ಸ್ವಲ್ಪ ಭಾಳ ದಿನ ಆಯಿತು ಹೊರಗಡೆ ಎಲ್ಲ ಕರ್ಕೋಗ್ದೆಯ. ಹಾಗಾಗಿ ನೋಡಿ ನಂದು ಈ ಗಂಧ ಖರ್ಚಾಗಿದೆ ಅಂತ ನನಗೆ ಇದು ಹಚ್ಚದೆ ನಾನು ಹೊರಗಡೆ ಹೋಗೋದೇ ಇಲ್ಲ, ಅಭ್ಯಾಸ ನನಗೆ. ಹಾಗಾಗಿ ಈಗ ಮಣಿಪಾಲ್ಗೆ ಹೋಗಿ ಬರ್ತೀನಿ. ಸಾಯಂಕಾಲ ಆಗ್ಬೋದು. ಅಲ್ಲಿ ಹೋದಲ್ಲಿ ಎಲ್ಲೆಲ್ಲಿ ಕ್ಲಿಪ್ಪಿಂಗ್ ತೆಗಿಯೋಕ್ಕಾಗುತ್ತೆ ಅಲ್ಲೆಲ್ಲ ವೀಡಿಯೋ ಮಾಡ್ಕೊಂಡು ಬರ್ತೀನಿ. ಈಗ ಮನೆಯವರು ಗಾಡಿ ತೆಗೆದ್ರು, ಅಲ್ಲಿ ಹೋಗಿ ಕರ್ಕೊಂಬರ್ಲಿಕ್ಕೆ ಹೋಗಿದ್ದಾರೆ. ಹಾಗೆ ನಾವೇ ಚಾವಿ ಹಾಕಿ ಹೋಗೋದು, ಮನೆ ಚಾವಿ ಹಾಕಿ.
ಮಾಡು, ತೆಗಿಬೇಡ, ಇದು ಹಾಕಿಡ್ಬೇಕಾರೆ.
ಅಟ್ಟೆ ಹೇಳದ್ ನಾನು.
ನಿನ್ನ ಮೊಬೈಲ್ ಎಕ್ಸ್ಪೆರಿಮೆಂಟ್ ಮಾಡ.
ಚಾರ್ಜರ್ ಇಲ್ಲ ಮೊಬೈಲು.
ಹಂಗಿಡಿ.
ಚಾರ್ಜ್ ಉಂಟು, ರಾಶಿ ಉಂಟು ಮಾತ್ರ ನಂಗೆ. ಅದೆಂತ ಗುಡ್ಡು ದೋಸ್ತ.
ಸಾಕು, ಇದು ಬೇಡ, ಜೋರು ಇದು.
ಹೌದು.
ಹಾಸ್ಪಿಟ್ಲಿಗೆ ಹೋಗೋದಿತ್ತಂತ ನಾವು ರೆಡಿಯಾಗಿಬಿಟ್ಟು ಈಗ ಹಾಸ್ಪಿಟ್ಲಿಗೆ ಹೋಗ್ತಾ ಇದ್ದೀವಿ. ನಮ್ಮ ಮಾವನವರಿಗೆ ಸ್ವಲ್ಪ ತೋರಿಸೋದಿತ್ತು ಅಂತ ಹೋಗ್ತಾ ಇದ್ದೀವಿ. ಮನೆಯವರು ಹಾಗೆ ಅವ್ರ ತಮ್ಮ, ಅಂದರೆ ನಮ್ಮ ಮನೆಯವ್ರ ತಮ್ಮ ಮತ್ತು ನಮ್ಮ ಮಾವ ಮತ್ತು ನಮ್ಮ ಮಕ್ಕಳು ಎಲ್ಲ ಸೇರಿ ನಾವು ಹೋಗ್ತಾ ಇದ್ದೀವಿ. ಅವ್ರು ಅಲ್ಲೇ ಉಳ್ಕೊಳ್ತಾರೆ. ಬರುವಾಗ ನಾವಷ್ಟೇ ಬರೋದು ಅಂದ್ಕೊಂಡು ಮಕ್ಕಳನ್ನ ಕರ್ಕೊಂಡು ಹೋಗ್ತಾ ಇದ್ದೀವಿ. ಬೇಗ ಬರುವಾಗ ಮಕ್ಕಳನ್ನೆಲ್ಲ ಸ್ವಲ್ಪ ಹೊತ್ತು ತಿರುಗಾಡಿಸ್ಕೊಂಡು ಬರುವ, ಅವರಿಗಂದರೆ ಭಾಳ ದಿನಗಳಿಂದ ಹೊರಗಡೆ ಕರ್ಕೊಂಡು ಹೋಗ್ಲಿಕ್ಕೆ ಆಗಿರಲಿಲ್ಲ, ಹಾಗಾಗಿ ಅವರನ್ನು ಕರ್ಕೊಂಡಿದ್ವಿ. ಉಡುಪಿ ಮತ್ತು ಮಾಲಿಗೆಲ್ಲ ತಿರುಗಾಡ್ಕೊಂಡು ಬರುವ ಅಂತ. ಬೆಳಿಗ್ಗೆ ಮನೇಲಿ ನಾಷ್ಟ ಮಾಡಿರಲಿಲ್ಲ, ಬೇಡ ಹೊರಗಡೆ ತಿನ್ನುವ ಅಂತ ಅಂತಿದ್ರು ಮನೆಯವರು.
ನನ್ನ ಮಗನ ಬನ್ಸ್ ಬಾಜಿ
ಹಾಗಾಗಿ ಬೆಳಿಗ್ಗೆ ನಾಷ್ಟ ಮಾಡಿರಲಿಲ್ಲ ನಾನು. ಅದಕ್ಕೆ ಮಾಡಿದ್ರು ಸಹ ಹಾಗೆ ಫ್ರಿಜ್ಜಲ್ಲಿ ಇಟ್ಬಿಟ್ಟೆ.
ನೋಡ ಮಮ್ಮಿದು.
ಚಪಾತಿ ಪೂರಿಗೆಲ್ಲ ರೆಡಿ ಮಾಡ್ತಿದ್ದೆ ಪೂರಿ ಬಾಜಿಗೆ, ಬೇಡ ಮಾಡೋದಂತ ಹೇಳಿ ನಾನು ಹಾಗೆ ಫ್ರಿಜ್ಜಲ್ಲಿ ಎತ್ತಿಟ್ಬಿಟ್ಟೆ ಹಿಟ್ಟನ್ನೆಲ್ಲ. ಹಾಗಾಗಿ ಹೋಟೆಲಲ್ಲಿ ತಿಂದ್ಕೊಂಡು ಅವ್ರವ್ರಿಗೆ ಏನು ಬೇಕೋ ನೋಡಿ ಅದೆಲ್ಲ ತಿಂದ್ಕೊಂಡು ಹೋಗ್ತಾ ಇರುವಾಗ ನನಗೆ ಸ್ವಲ್ಪ ವಾಮಿಟ್ ಆಗುವ ಜಾಸ್ತಿ. ಹಾಗಾಗಿ ಇಲ್ಲಿ ನಾವು ಹೋಗ್ತಾ ಇರುವಾಗ ಬೈಂದೂರು ಹತ್ರ ಹೋಗ್ತಾ ಇರುವಾಗ ನೋಡಿ ರಾಘವೇಂದ್ರ ಮಠ ಇದೆ. ಹಾಗೆ ಗುರುವಾರ ಆಗಿತ್ತು ನಾವು ಹೋಗಿರೋದು. ನಾನು ಹೇಳಿದೆ ಮನೆಯವರಿಗೆ ಇಲ್ಲಿ ಮಠಕ್ಕೆ ಹೋಗಿ ಹೋಗೋಣ ಅಂತ.
ನಾನು ಈ ಮಠಕ್ಕೆ ಸುಮಾರು ಸಾರಿ ಬಂದಿದ್ದೀನಿ. ನಾನು ಒಂದು ಯೂಟ್ಯೂಬ್ ಚಾನಲ್ ನೋಡೇ ಸಹ ಫಸ್ಟ್ ಟೈಮ್ ಬಂದಿರೋದು. ನಾವು ಬರುವಾಗ ಮುಂಚೆ ಎಲ್ಲ ಹಳೆಯ ದೇವಸ್ಥಾನ ಆಗಿತ್ತು, ಈಗ ಹೊಸದಾಗಿ ಓಪನ್ ಆಗಿದೆ. ಹೊಸದಾಗಿ ಓಪನ್ ಆದ ನಂತರ ನಾವು ಮೊದಲೊಂದು ಸಲ ಹೋಗಿದ್ವಿ. ಯಾಕಂದರೆ ನಮ್ಮ ಕಾರ್ ವಾಷಿಂಗ್ ಕೊಡೋದು ನಾವು ಉಡುಪಿಲಿ ಯಾರೋ ಆಗಿರೋದ್ರಿಂದ ಆ ಕಡೆ ಉಡುಪಿಗೆ ಹೋದಾಗಲೆಲ್ಲ ನಾವು ಈ ಮಠಕ್ಕೆ ಹೋಗಿ ಬರ್ತೀವಿ. ಆದರೆ ಯಾವತ್ತು ಹೋದಾಗೂ ನಾವು ಗುರುವಾರ ಆಗಿರಲಿಲ್ಲ. ಫಸ್ಟ್ ಟೈಮ್ ನಾವು ಗುರುವಾರ ದಿನ ಮಠಕ್ಕೆ ಹೋಗಿದ್ದು. ತುಂಬಾ ಚೆನ್ನಾಗಿತ್ತು, ಒಳ್ಳೆ ಜಾತ್ರೆ ಥರ ನಡೀತಾ ಇತ್ತು ಅಲ್ಲಿ. ನಾನೇನು ಅಂದ್ಕೊಂಡೆ, ಜಾತ್ರೆಯೂ ನಡೀತಾ ಇದೆ ಅಂದ್ಕೊಂಡೆ. ಅಂದರೆ ಕಾರ್ತಿಕ ಮಾಸ ಆಗಿತ್ತು ನಾವು ಹೋದಾಗ. ಇದು ಮಾಡಿಟ್ಟು ಒಂದು 15ರಿಂದ 20 ದಿನ ಆಗೋಯಿತು ವಿಡಿಯೋ. ಅವತ್ತು ನಾನಾದರೂ ಕೇಳಿದೆ ಅಲ್ಲಿ ಅಂಗಡಿಯವ್ರ ಹತ್ರ, ಏನಿವತ್ತು ಅಂತ. ಇಲ್ಲ ಗುರುವಾರ, ಯಾವಾಗಲೂ ಹೀಗೆ ನಡೀತದೆ ಕೇಳಿದೆ. ಈಗ ಒಂದು ವರ್ಷದಿಂದ ಈ ಥರ ನಡೀತಾ ಇದೆ ಗುರುವಾರ ದಿನ ಅಂತ ಹೇಳ್ತಾ ಇದ್ರು ಅವರು. ನಾವು ಅಲ್ಲಿ ಪಾದಪೂಜೆ ಮಾಡಿಸ್ಕೊಂಡು ಆನಂತರ ದೇವ್ರ ದರ್ಶನ ಎಲ್ಲ ಮಾಡಿಸ್ಕೊಂಡು ನಾವು ಮತ್ತೆ ತಿರ್ಗಾ ಹೋದ್ವಿ. ತುಂಬಾ ಚೆನ್ನಾಗಾಗಿದೆ ದೇವಸ್ಥಾನ. ನನಗಂತೂ ರಾಯರ ಮಠಕ್ಕೆ ಹೋದರೆ ಏನೋ ಒಂಥರ ಫೀಲಿಂಗು, ದೇವರು ನೋಡ್ತಾ ಇದ್ದಾಗೆ ಏನೋ ಒಂಥರ ಆನಂದ ಬಾಷ್ಪ ಬರುತ್ತದೆ, ಅಷ್ಟು ಖುಷಿ ಆಗ್ತದೆ. ನಾವಂತೂ ಗುರುವಾರ ದಿನ ಮನೇಲಿ ಗುರುವಾರವನ್ನು ಆಚರಿಸ್ತೀವಿ. ಎಲ್ಲರೂ ಅಲ್ಲ, ಮಕ್ಕಳು ಮಾಡಲ್ಲ, ನಾನು ಮನೆಯವರು ಗುರುವಾರ ದಿನ ನಾನ್ ವೆಜ್ ತಿನ್ನಲ್ಲ, ಹಾಗೆ ಊಟ ಸಹ ಮಾಡಲ್ಲ, ಒಪ್ಪತ್ತು ಮಾಡ್ತೀವಿ. ಆದರೆ ಇವತ್ತು ಈಗ ಅಲ್ಲಿ ಹೋಗಿರುವ ಗುರುವಾರ ನಾವು ಊಟ ಮಾಡಿದ್ವಿ. ಯಾಕಂದರೆ ನನಗೆ ಜರ್ನಿ ಮಾಡುವಾಗ ಖಾಲಿ ಹೊಟ್ಟೆಲಿದ್ದರೆ ಜರ್ನಿ ಮಾಡಿದರೆ ನಂಗೆ ಆಗೋದಿಲ್ಲ. ಫಸ್ಟ್ ಆಫ್ ಆಲ್ ನಂಗೆ ಜರ್ನಿನೇ ಆಗೋದಿಲ್ಲ, ಕಷ್ಟ ಆಗುತ್ತೆ. ಅಲ್ಲಿ ರಾಯರ ಮಠದ ಹತ್ರ ದರ್ಶನ ಎಲ್ಲ ಮುಗಿಸಿ ಅಲ್ಲಿ ತಿಂಡಿ ಮತ್ತು ಪಾಯಸ ಕೊಟ್ಟಿದ್ದರು, ತುಂಬಾ ಚೆನ್ನಾಗಿತ್ತು. ಆದರೆ ತಿಂಡಿ ತಿನ್ಕೊಂಡು ಹೋಗಿರೋದ್ರಿಂದ ಮತ್ತೆ ನಂಗೆ ವಾಮಿಟ್ ಆಗ್ತಿರೋದ್ರಿಂದ ನಾನು ತಿಂದೇ ಇಲ್ಲ. ಮಕ್ಕಳು ತಿನ್ನಿಸ್ಕೊಂಡು ಬಂದೆ. ಹಾಗೆ ದೇವ್ರ ದರ್ಶನ ಮಾಡಿಕೊಂಡು ಅಲ್ಲಿ ನವಗ್ರಹ ದೇವರದು, ಆಮೇಲೆ ಆಂಜನೇಯ ಮತ್ತು ನಾಗರದ್ದು ಸಹ ಇದೆ. ಎಲ್ಲ ದರ್ಶನ ಮುಗಿಸ್ಕೊಂಡು ಈಗ ನಾವು ಮತ್ತೆ ಮಣಿಪಾಲಕ್ಕೆ ಹೊರಟ್ವಿ. ಈಗ ನಾನು ಡೈರೆಕ್ಟ್ ಇಲ್ಲೇ ಒಂದು ಸ್ವಲ್ಪ ತ್ರಾಸಿ ಬೀಚ್ ಹತ್ರ ಕೇಳಿದ್ರು ನೋಡ್ತೀರಾ ಅಂತ. ಆದರೆ ಬೆಳಿಗ್ಗೆನೇ ನಾವು ಬೇಗ ಹೋಗಬೇಕಾದ್ರಿಂದ ಹೋಗುವಾಗ ನಾವು ನಿಲ್ಲಿಸಿಲ್ಲ, ಬರುವಾಗ ಹೋಗುವ ಅಂತ. ಆದರೆ ನಮ್ಗೆ ಬರುವಾಗಲೂ ಹೋಗ್ಲಿಕ್ಕೆ ಆಗಲೇ ಇಲ್ಲ, ಬಂದುಬಿಟ್ವಿ. ಹೋಗಿ ನಾವು ಈಗ ಡೈರೆಕ್ಟ್ ಮಣಿಪಾಲದಲ್ಲಿ ಸಿಗ್ತೀನಿ. ಯಾಕಂದರೆ ನನಗೆ ಜರ್ನಿ ಮಾಡುವಾಗ ತುಂಬಾ ಕಷ್ಟ ಆಗುತ್ತೆ. ಒಳ್ಳೆ ಚಿಕ್ಕ ಮಕ್ಕಳು ಕರ್ಕೊಂಡು ಹೋದ ಥರ ಕರ್ಕೊಂಡು ಹೋಗಿ ಕರ್ಕೊಂಡ್ಬರ್ಬೇಕಾಗತ್ತೆ ನನಗೆ. ಕಾಲು ಮೇಲೆ ಮಕ್ಕಳು ನನ್ನ ಕಾಲು ಮೇಲೆ ಮಲಗಿಸ್ಕೊಂಡು ಕರ್ಕೊಂಡು ಹೋಗ್ತಾರೆ. ನನ್ನ ಪರಿಸ್ಥಿತಿ ಹೇಳೋದಿಲ್ಲ.
20 ತಗೊಂಡು.
ಯಾವತ್ತಾದ್ರೂ ನಾನು ಜರ್ನಿ ಮಾಡುವಾಗ ಮಕ್ಕಳ ಹತ್ರ ವಿಡಿಯೋ ಮಾಡಿಸ್ತೀನಿ.
ಇದು 20 ಬಸ್. ಇದು 20 ಬಸ್.
ಎಷ್ಟು ಕಷ್ಟ ಆಗುತ್ತೆ ನನಗೆ ಅಂದರೆ ತುಂಬಾ ಕಷ್ಟ. ಇವಾಗ ನೋಡಿ ಮಣಿಪಾಲ್ ರೀಚ್ ಆದ್ವಿ ನಾವು. ಈಗ ಗಾಡಿನ ನಾವು ಪಾರ್ಕಿಂಗ್ ಮಾಡಲಿಕ್ಕೆ ಹೋಗ್ತಾ ಇದ್ವಿ. ಇವತ್ತು ಫೋರ್ತ್ ಬ್ಲಾಕಲ್ಲಿ ನಮಗೆ ಪಾರ್ಕಿಂಗ್ ಸಿಕ್ಕಿರೋದು. ಪಾರ್ಕಿಂಗ್ ಮಾಡಿಬಿಟ್ಟು ಬಂದು ನಾವು ಹಾಸ್ಪಿಟ್ಲಿಗೆ ಹೋದ್ವಿ. ತುಂಬ ಮೇಲಿತ್ತು, ಹಾಗೆ ಲಿಫ್ಟಲ್ಲಿ ಕೆಳಗೆ ಬಂದು ನಾವು ಹೋಗಿದ್ವಿ. ನನ್ನ ಮಕ್ಕಳಂತ ಇದ್ದರು, ಮಮ್ಮಿ ಇಲ್ಲಿ ನೀನು ಕಾರ್ ಡ್ರೈವಿಂಗ್ ಮಾಡಬೇಕು, ಯಾಕಂದರೆ ಡೈರೆಕ್ಟ್ ನಾವು ಮಣಿಪಾಲಕ್ಕೆ ಬೇಗ ನಮ್ಗೆ ಅಡ್ಮಿಷನ್ ಸಿಗುತ್ತೆ ಅಂತ ಇದ್ದರು. ತಮಾಷೆ ಮಾಡ್ತಾಯಿದ್ರು ನನಗೆ.
ಮತ್ತು ನಾನು ಯಾವತ್ತೂ ಮಲ್ಕೊಂಡೇ ಹೋಗಿರ್ತೀನಿ, ಅವ್ರ ಕಾಲ ಮೇಲೆ ಮಲ್ಕೊಂಡಿರ್ತೀನಿ, ಮಕ್ಕಳ ಕಾಲ ಮೇಲೆ ನಾನು ಮಲಗಿರ್ತೀನಿ ಯಾವಾಗಲೂ ಹಾಗೆ. ನನಗೆ ಬಸ್ಸಲ್ಲೆಲ್ಲ ಹೋಗ್ಬಿಟ್ರೆ ನಮ್ಮ ಮನೆಯವರೇ ನನ್ನ ಕಾಲ ಮೇಲೆ ಮಲಗ್ಸೋ ಕರ್ಕೋಬೇಕು. ಮಕ್ಕಳಿಗೆ ನೋಡ್ಕೊಳ್ಳೋದಕ್ಕಿಂತ ನನ್ನನ್ನು ನೋಡ್ಕೊಳ್ಳೋದು ಹೆಚ್ಚಾಗಿಬಿಡುತ್ತೆ. ಇವಾಗ ಹಾಸ್ಪಿಟ್ಲ್ ರೀಚ್ ಆದ್ವಿ, ಬಂದ್ವಿ ನಾವು ಹಾಸ್ಪಿಟ್ಲ್ ಒಳಗೆ ಹೋಗ್ತಾ ಇದ್ದೀವಿ. ಆದರೆ ನಾನು ಹಾಸ್ಪಿಟ್ಲ್ ಒಳಗೆ ಇರೋದು ಅದೇ ಯಾವುದನ್ನು ವೀಡಿಯೋ ಮಾಡಿಲ್ಲ, ಜಸ್ಟ್ ಒಳಗೆ ಹೋಗ್ತಾ ಇರೋದಷ್ಟನ್ನೇ ವೀಡಿಯೋ ಮಾಡಿದ್ದೀನಿ. ಯಾಕಂದರೆ ಹಾಸ್ಪಿಟ್ಲಲ್ಲೆಲ್ಲ ಮಾಡೋದು ಅಷ್ಟೊಂದು ಸರಿ ಅನಿಸಲ್ಲ, ನನಗಂತೂ ಸರಿ ಅನಿಸಿಲ್ಲ. ಯಾಕಂದರೆ ಎಷ್ಟೊಂದು ಜನ ಪೇಷಂಟು ನರಳಾಡ್ತಾ ಇರ್ತಾರೆ, ಅದನ್ನೆಲ್ಲ ನಾವು ಅದರಲ್ಲಿ ಕ್ಯಾಪ್ಚರ್ ಮಾಡೋದು ಯಾಕೋ ಸರಿ ಅನಿಸಿಲ್ಲ, ನಾನು ಮಾಡೂ ಇಲ್ಲ. ಅಲ್ಲೆಲ್ಲ ಇದ್ದು ಒಂದು ಸ್ವಲ್ಪ ಹೊತ್ತಿದ್ದು ನಾನು ಬಂದೆ. ಯಾಕಂದರೆ ಮನೆಯವರು ಹಾಗೆ ಅವ್ರ ತಮ್ಮ ನೋಡ್ಕೊಳ್ತಾ ಇದ್ದರು. ನಾನು ಮಕ್ಕಳು ಇಟ್ಕೊಂಡು ಒಂದು ಸೈಡ್ ಕೂತ್ಕೊಂಡಿದ್ದೆ. ಹಾಗಾಗಿ ಮಕ್ಕಳಿಗೆ ಸುಮಾರು ಹೊತ್ತು ಕೂತ್ಕೊಂಡಿರೋದ್ರಿಂದ ಮನೆಯವರು ಏನಂದರು, ನಾನಿಲ್ಲಿ ಫುಲ್ಲು ಹೊರಗಡೆ ಹೋಗಿ ಅವರಿಗೆ ಸುತ್ತಾಡಿಸ್ಕೊಂಡು ಬಾ ಅಂತ ಹೇಳಿ ಕಳಿಸ್ಕೊಟ್ರು. ಹಾಗೆ ಅಲ್ಲಿ ಹತ್ತಿರದಲ್ಲಿರುವಂತಹ ಕೆನರಾ ಮಾಲಿಗೆ ಹೋದ್ವಿ ನಾವು. ನಾನು ಮತ್ತು ಮಕ್ಕಳು ಸೇರಿ ಕೆನರಾ ಮಾಲ್ ಹತ್ರ ಹೋಗುವ ಅಂತ, ಅಲ್ಲೇ ಹಾಸ್ಪಿಟ್ಲ್ ನಿಯರೇ ಇದೆ ಕೆನರಾ ಮಾಲು. ಹಾಗೆ ಅಲ್ಲಿ ರೋಡ್ ಕ್ರಾಸ್ ಮಾಡಿ ನಾವು ಹೋಗಿದ್ವಿ, ಮಾಲ್ ಹತ್ರ ತಿರುಗಾಡ್ಲಿಕ್ಕೆ ಹೋಗಿದ್ವಿ. ಇಲ್ಲಿ ಟೈಮ್ ಪಾಸ್ ಮಾಡುವ, ಅವ್ರದ್ದು ಹಾಸ್ಪಿಟ್ಲಲ್ಲಿ ಮುಗಿಯೋ ತನಕ ನಾವಲ್ಲಿ ಕೂತ್ಕೊಂಡಿರೋದು ಬೇಡ ಅಂತ ಈ ಕಡೆ ನಾವು ಹಾಸ್ಪಿಟ್ಲ್ ಹತ್ರ ಬಂದ್ವಿ. ಏನು ತಗೊಂಡು ಹಾಗೆ ಮಾಲನ್ನೆಲ್ಲ ತಿರುಗಾಡ್ಕೊಂಡು ಮಕ್ಕಳಿಗೆ ಏನಾದ್ರು ತಿಂಡಿ ತಿನ್ನಿಸ್ಕೊಂಡು ಹೋಗುವ ಅಂದರೆ ಸುಮಾರು 1 ಗಂಟೆ ಆಗೋಗಿತ್ತು ಅಷ್ಟೊತ್ತಿಗಾಗೆಲ್ಲ. ಅವರಿಗೆ ಹಸಿವಾಗ್ತಿತ್ತಂತ ಸ್ವಲ್ಪ ಏನಾದರೂ ತಿನ್ನಿಸ್ಕೊಂಡು ಹೋಗುವ ಅಂತ ಬಂದ್ವಿ. ಇಲ್ಲಿ ಸಬ್ವೇಗೆ ಹೋದ್ವಿ. ನನ್ನ ಮಗ ಅಂದ ಸಬ್ವೇಗೆ ಹೋಗುವ, ಅವನಿಗೆ ಅದು ತಿನ್ನಬೇಕು ಅಂದ. ಸರಿ ಅಂತ ಹೇಳ್ಕೊಂಡು ಸಬ್ವೇಗೆ ಹೋದ್ವಿ. ಇದು ಸಬ್ವೇದಲ್ಲಿ ಇದನ್ನು ತಿಂದ್ವಿ. ನನ್ನ ಮಗನೇ ಆರ್ಡ್ರ್ ಮಾಡಿದ್ದ. ಅವತ್ತು ಗುರುವಾರ ಆದ್ದರಿಂದ ನಾನು ವೆಜ್ ತೊಗೊಂಡಿದ್ದೆ. ಆನಂತರ ಮಕ್ಕಳಿಬ್ಬರು ನಾನ್ ವೆಜ್ ತೊಗೊಂಡಿದ್ದರು. ಈ ಥರ ಅವರೇ ನಮಗೆ ಬಿಲ್ ಮಾಡಿಕೊಟ್ಟಿದ್ರು. ನಾವು ಬೇಕಂದ್ರೆ ನಮ್ಮ ಟೇಸ್ಟನ್ನು ಸಹ ಹೇಳ್ಬೋದು, ಆದರೆ ನಾನು ಅವರಿಗೆ ಚಾಯ್ಸ್ ಬಿಟ್ಟಿರೋದ್ರಿಂದ ಅವರೇ ಮಾಡಿಕೊಟ್ಟಿದ್ರು. ಅದೇನು ಅಷ್ಟು ನನಗೆ ಅಷ್ಟು ಲೈಕ್ ಅಂತ ಆಗಲಿಲ್ಲ, ಪರವಾಗಿಲ್ಲ. ಅಷ್ಟು ಅಮೌಂಟ್ ಏನೋ ಅಷ್ಟೊಂದು ಲೈಕ್ ಅಂತ ಅನ್ನಿಸ್ಲಿಲ್ಲ ನನಗೆ, ವರ್ತ್ ಅಂತ ಅನ್ನಿಸ್ಲಿಲ್ಲ, ಪರವಾಗಿಲ್ಲ. ಫಸ್ಟ್ ಅಂದರೆ ನಾನು ಮಕ್ಕಳು ತಿಂದಿದ್ದರು ಮೊದಲೇ, ಹಿಂದೊಮ್ಮೆ ನಮ್ಮ ಮನೆಯವ್ರು ಕೊಡಿಸಿದ್ರು. ಅದ್ಯಾಕೋ ನಂಗೆ ಅಷ್ಟೊಂದು ಇಷ್ಟ ಆಗಲಿಲ್ಲ. ಅಷ್ಟೊಂದು ಅಮೌಂಟಿಗೆ ಅಂದರೆ 750 ರುಪೀಸ್ ಏನೋ ಆಯಿತು ಮೂರಕ್ಕೆ. ಓಕೆ ಓಕೆ ಅಂತ ಅನ್ನಿಸ್ತು ನನಗೆ. ಅಷ್ಟು ಅದನ್ನು ತಿಂದು ಮಕ್ಕಳಿಗಿನ್ನು ಐಸ್ ಕ್ರೀಮ್ ಅದೆಲ್ಲ ಕೊಡಿಸ್ಕೊಂಡು ಹೀಗೆ ಮಾಲಲ್ಲಿ ತಿರುಗಾಡ್ಕೊಂಡು ಅವರಿಗೆ ಸ್ವಲ್ಪ ಶಾಪಿಂಗ್ ಅಂದರೆ ಬಟ್ಟೆ ಶಾಪಿಂಗ್ ಮಾಡಲಿಕ್ಕೆ ಹೋಗಿದ್ದೆ ನಾನು. ಒಬ್ರಿಗೆ ಮಾತ್ರ ಒಂದು ಟೀ ಶರ್ಟ್ ತೊಗೊಂಡು ಬಂದೆ ಅಲ್ಲಿ, ಅವ್ರಿಗೆ ಇಷ್ಟ ಆಗಲಿಲ್ಲ. ಹಾಗೆ ಒಂದು ಟೀ ಶರ್ಟ್ ಅಷ್ಟು ತೊಗೊಂಡು ಬಂದೆ. ಇಲ್ಲಿ ನೋಡಿ ಅವ್ರು ಮಾಡ್ತಾಯಿದ್ರು. ಇವಾಗ ಅವ್ರು ಮಾಡಿ ಈ ಥರ ಒಂದು ಟ್ರೈನಲ್ಲಿ ಇಟ್ಟು ಕೊಟ್ಟರು. ಒಂದಿರೋದು ವೆಜ್ ಪನ್ನೀರದಿತ್ತದು, ಪನ್ನೀರ್ ಸಬ್ವೆ ಅದು. ಇನ್ನೊಂದು ಚಿಕನ್, ಅವ್ರ ಅಣ್ಣ ತಮ್ಮನಿಗೆ ಚಿಕನ್ ತೊಗೊಂಡಿದ್ರು ಅವರು ನಾನ್ ವೆಜ್ಜಲ್ಲಿ. ಅವ್ರು ತಿಂತಿರೋದಲ್ಲೆಲ್ಲ ವೀಡಿಯೋ ಮಾಡಿಲ್ಲ, ಜಸ್ಟ್ ನಾನು ತಿನ್ನೋದಷ್ಟೇ ಕ್ಲಿಪ್ಪಿಂಗ್ಸನ್ನು ಮಾಡಿದ್ದೀನಿ ಅಷ್ಟೇ. ನಮ್ಮ ಮನೆ ಹತ್ರ ಹೈವೇ ಇರೋದ್ರಿಂದ ನಾನೀಗ ನೈಟ್ ವಾಯ್ಸ್ ಓವರ್ ಕೊಡ್ತಾ ಕೂತಿದ್ದೀನಿ, ಹಾಗಾಗಿ ಮೈಕ್ ಇದು ಸೌಂಡ್ ಡಿಸ್ಟರ್ಬೆನ್ಸ್ ಬರ್ಬೋದು ನಿಮಗೆ. ನೋಡಿ ಇದು ವೆಜ್ ಈ ಥರ ಕಾಣಿಸ್ತಾ ಇದ್ದೀನಿ ನೋಡಿ.
ಇದೆ. ಏನೋ ನಂಗೆ ಅಷ್ಟೊಂದು ಲೈಕ್ ಆಗಲಿಲ್ಲ ಅದು. ಅದನ್ನೇ ತಿಂದ್ಕೊಂಡು ಮಕ್ಕಳಿಗೆ ಒಂದು ಟೈಮ್ ಪಾಸ್ ಮಾಡ್ಕೊಂಡು ಬಂದ್ವಿ. ಒಂದು ಸ್ವಲ್ಪ ಹೊತ್ತು ಹಾಸ್ಪಿಟ್ಲಲ್ಲಿ ಆಗುವಷ್ಟೊತ್ತಿಗೆ ಅವ್ರದ್ದು ಆಗಿರಲಿಲ್ಲ, ಮನೆಯವ್ರು ಇದ್ದರು ನೋಡ್ಕೊತ. ಹಾಗೆ ನಾವು ಅಲ್ಲೇ ಕೂತ್ಕೊಂಡಿದ್ರಲ್ಲ ಸುಮಾರು ಹೊತ್ತು, ಮಕ್ಕಳನ್ನು ಕರ್ಕೊಂಡು ಹೋಗು, ನೀನು ಹೋಗು, ತಿರ್ಗಾಡಿಸ್ಕೊಂಡು ಬಾ ಅವರಿಗೆ, ನಾನು ನೋಡ್ಕೊತೀನಿ ಇಲ್ಲಿ ಅಂತ ಅಂದರು ಅವರು. ಹಾಗೆ ಮತ್ತು ನಾನು ಮಕ್ಕಳು ಹೋಗಿ ತಿರ್ಗಾಡ್ಕೊಂಡು ಬರಲಿಕ್ಕೆ ಹೋಗಿದ್ವಿ. ಅಲ್ಲೇ ಹಾಸ್ಪಿಟ್ಲ್ ನಿಯರಲ್ಲಿ ಕೆನರಾ ಮಾಲ್ ಅಂತ ಇದೆ, ಆ ಮಾಲಲ್ಲೇ ತಿರುಗಾಡಿದ್ರು ನಾವು. ಎಲ್ಲ ಹೋಗಿ ಸ್ವಲ್ಪ ಬಟ್ಟೆ ಶಾಪಿಂಗು ಎಲ್ಲ ನೋಡಿದ್ವಿ, ಮೇಲೆ ಕೆಳಗೆ ಎಲ್ಲ ಅಡ್ಡಾಡಿದ್ವಿ. ಒಂದು ಟೀ ಶರ್ಟ್ ತಗೊಂಡ್ವಿ ಅಷ್ಟೇ, ಇನ್ನೇನೂ ತಗೊಂಡಿಲ್ಲ ಅಲ್ಲಿ. ಆನಂತರ ತಿಂಡಿ ತಿಂದ್ಕೊಂಡು ಹಾಗೆ ಮತ್ತೆ ಅಲ್ಲಿಂದ ಬಂದ್ವಿ. ಅಷ್ಟೊತ್ತಿಗೆಲ್ಲ ಹಾಸ್ಪಿಟ್ಲಲ್ಲಿ ಮುಗಿದಿತ್ತು. ಮುಗಿದ ನಂತರ ಬಂದು ನೋಡಿ ಇಲ್ಲಿಗ ಟೀ ಶರ್ಟ್ ತಗೊಳ್ಳುವಂತ ಹೋಗ್ತಾ ಇದ್ವಿ ನಾವು. ಮಕ್ಕಳಿಗಂದರೆ ತುಂಬ ದಿನಗಳಿಂದ ಹೊರಗಡೆ ಎಲ್ಲೂ ಕರ್ಕೊಂಡು ಹೋಗಿರಲಿಲ್ಲ ಅವರಿಗೆ. ಈ ಅಕ್ಟೋಬರ್ ರಜೆ ಎಲ್ಲ ಬರುತ್ತಲ್ಲ, ಆ ರಜೆಲೆಲ್ಲ ಅವರಿಗೆಲ್ಲೂ ಹೊರಗಡೆ ಕರ್ಕೊಂಡು ಹೋಗಿರಲಿಲ್ಲ, ಹೋಗ್ಲಿಕ್ಕೆ ಆಗಿರಲಿಲ್ಲ ನಮಗೆ. ಸ್ವಲ್ಪ ಬ್ಯುಸಿ ಇರೋದ್ರಿಂದ ಮನೆಯವರು ಹೊರಗಡೆ ಕರ್ಕೊಂಡು ಹೋಗ್ಲಿಕ್ಕೆ ಆಗಿರಲಿಲ್ಲ, ಅವರೆಲ್ಲೂ ಹೋಗಿರಲಿಲ್ಲ. ಸ್ಕೂಲು ಮನೆ ಅಂತ ಮತ್ತೆ ರಜೆಗೆಲ್ಲ ಎಲ್ಲೂ ಹೋಗೋದು ಕಡಿಮೆ ಅವರು. ಹಾಗಾಗಿ ಹೇಗೋ ಹೋಗ್ತಾಯಿದ್ವಿ. ಹಿಂದೊಮ್ಮೆ ಹೋಗುವಾಗ ಉಡುಪಿಗೆ ಹೋಗುವಾಗ ಕರ್ಕೊಂಡು ಹೋಗಿರಲಿಲ್ಲ ನಾವು, ನಾವಷ್ಟೇ ಹೋಗಿದ್ವಿ. ಹಾಗೆ ಮತ್ತು ಅವರನ್ನು ಸುಮಾರು ದಿನದಿಂದ ಕರ್ಕೊಂಡು ಹೋಗಲಿಲ್ಲಲ್ಲ ಅಂತ ಈಗ ಹೇಗೋ ಹೋಗುವಾಗ ಬರುವಾಗ ಖಾಲಿನೇ ಇರುತ್ತೆ ಗಾಡಿ ಅಂತಲೇ ಕರ್ಕೊಂಡು ಹೋಗಿದ್ವಿ. ಅವ್ರಿಗೆ ಏನಾದ್ರು ಕೊಡಿಸ್ಕೊಂಡು ಬಟ್ಟೆ ಏನಾದರೂ ಶಾಪಿಂಗ್ ಮಾಡ್ಕೊಂಬರೋಣ. ಮಗ ಸ್ವಲ್ಪ ದಿನ ಒಂದು ತಿಂಗಳ ಮುಂಚೆ ಅಷ್ಟೇ ರಿಲಯನ್ಸ್ ಟ್ರೆಂಡಲ್ಲಿ ಶಾಪಿಂಗ್ ಮಾಡಿದ್ದ ದೊಡ್ಡವನು. ಹಾಗಾಗಿ ಅವನೇನು ಅಲ್ಲಿ ಶಾಪಿಂಗ್ ಮಾಡಲಿಲ್ಲ. ಚಿಕ್ಕವನಷ್ಟೇ ಶಾಪಿಂಗ್ ಮಾಡ್ದವನು ಬಟ್ಟೆ ಶಾಪಿಂಗು. ಸ್ವಲ್ಪ ಟ್ರೆಂಡ್ಸಲ್ಲಿ ಆಮೇಲೆ ಡಿಮಾರ್ಟಲ್ಲೆಲ್ಲ ಸ್ವಲ್ಪ ಅವ್ನು ಶಾಪಿಂಗ್ ಮಾಡ್ದ. ದೊಡ್ಡವನು ಸ್ವಲ್ಪ ದಿನ ಮುಂಚೆ ಶಾಪಿಂಗ್ ಮಾಡಿರೋದ್ರಿಂದ ಬಟ್ಟೆ ಶಾಪಿಂಗ್ ಏನೂ ಮಾಡಲಿಲ್ಲ ಅವನು. ಇಲ್ಲಿ ನಾನೇನೂ ತೊಗೊಂಡಿಲ್ಲ, ನನಗೆ ಯಾಕೋ ಅಷ್ಟು ಲೈಕ್ ಅಂದರೂ ನಾನು ಸಹ ಸ್ವಲ್ಪ ದಿವಸದ ಮುಂಚೆ ಎಲ್ಲ ಶಾಪಿಂಗ್ ಮಾಡಿದ್ದೆ. ಹಾಗಾಗಿ ನಾನು ಸಹ ಶಾಪಿಂಗ್ ಮಾಡಲಿಲ್ಲ. ಜಸ್ಟ್ ನಾವು ಡಿಮಾರ್ಟಲ್ಲಿ ಶಾಪಿಂಗ್ ಮಾಡ್ಕೊಂಬಂದ್ವಿ ಅಷ್ಟೇ. ಡಿಮಾರ್ಟಲ್ಲಿ ಏನೇನು ಶಾಪಿಂಗ್ ಮಾಡ್ಕೊಂಬಂದೀನಿ ಬರುವಾಗ ಅನ್ನೋದನ್ನು ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಇಲ್ಲಿ ನಾವು ಬರುವಾಗ ಹೋಗುವಾಗ ನಾವು ಮಂತ್ರಾಲಯದಲ್ಲಿ ದೇವರ ದರ್ಶನ ಮಾಡ್ಕೊಂಡು ಹೋಗಿದ್ವಿ. ಅದು ಬೈಂದೂರು ಹತ್ರ ಬರುತ್ತೆ ರಾಘವೇಂದ್ರ ಮಠ. ಅಲ್ಲಿ ಹೋಗಿ ದೇವ್ರ ದರ್ಶನ ಮಾಡಿಕೊಂಡು ಹೋಗಿದ್ವಿ ಹೋಗುವಾಗ. ಬರುವಾಗ ನಾವು ಮತ್ತೆ ಮತ್ತೊಂದು ದೇವಸ್ಥಾನಕ್ಕೆ ಹೋಗಿದ್ವಿ. ಇಲ್ಲಿ ಬರುವಾಗ ಸೋಡಿಗದ್ದೆ ದೇವಸ್ಥಾನಕ್ಕೂ ಸಹ ಹೋಗಿದ್ವಿ. ಅದನ್ನು ಸಹ ನಾನು ವಿಡಿಯೋ ಕ್ಯಾಪ್ಚರ್ ಮಾಡಿದ್ದೀನಿ, ಅದನ್ನು ಸಹ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ನನ್ನ ಮಗ ನೋಡಿ ಇದೆಲ್ಲ ತೆಗಿತಾ ಇದ್ದಾನೆ, ಇದೆಲ್ಲ ಈಗ ಟ್ರೆಂಡ್ ಮಮ್ಮಿ, ಚೆನ್ನಾಗಿದೆ ತಗೊಳ್ತೀನಿ ಅಂತ ತೋರಿಸ್ತಾ ಇದೆ. ಚೆನ್ನಾಗಿಲ್ಲ ಅಂತ ನಾನು ಬೇಡ ಅಂತ ಎತ್ತಿಟ್ಟದಾಯಿತು. ಒಂದೇ ಒಂದು ಟೀ ಶರ್ಟ್ ತೊಗೊಂಡು ಬಂದರು ನಾವು ಆದಮೇಲೆ ಅಲ್ಲಿಂದ ಬರುವಾಗ.
ಆನಂತರ ನೋಡಿ ಮಾಲೆಲ್ಲ ತಿರುಗಾಡಿ ಹೊರಗಡೆ ಬಂದ್ವಿ. ಅವ್ರು ತಿರ್ಗಾ ಇನ್ನು ಐಸ್ ಕ್ರೀಮ್ ಬೇಕು ಅಂತ ಕೇಳಿದ್ರು, ಹಾಗಾಗಿ ಐಸ್ ಕ್ರೀಮ್ ಕೊಡಿಸ್ತಾ ಇದ್ದೀನಿ. ಐಸ್ ಕ್ರೀಮೆಲ್ಲ ಕೊಡಿಸ್ಕೊಂಡು ಮಕ್ಕಳಿಗೆ ತಿನ್ನಿಸ್ಕೊಂಡು ಹಾಗೆ ಮತ್ತೆ ಹಾಸ್ಪಿಟ್ಲ್ ಹತ್ರ ಬಂದ್ವಿ ನಾವು. ಹಾಸ್ಪಿಟ್ಲ್ ಹತ್ರ ಬಂದು ಮತ್ತೆ ತಿರ್ಗಾ ಒಳಗಡೆ ಹೋಗಿ ಮಾವನವರನ್ನು ಮಾತಾಡಿಸ್ಕೊಂಡು ಬಂದ್ವಿ. ನಾವು ಹಾಸ್ಪಿಟ್ಲ್ ಹೇಳಿದ್ನಲ್ಲ, ಹಾಸ್ಪಿಟ್ಲ್ ಒಳಗೆ ನಾನು ವಿಡಿಯೋ ಮಾಡಿಲ್ಲ. ಅಲ್ಲಿ ಹಾಸ್ಪಿಟ್ಲ್ ಕೆಳಗಡೆನೇ ಮಕ್ಕಳಿಗೆ ಊಟ ಕೊಡಿಸಿದ್ವಿ. ಯಾಕೆ ಆಲ್ರೆಡಿ ಅಲ್ಲೇ 2 ಗಂಟೆ 2:30 ಆಗಿಬಿಟ್ಟಿತ್ತು. ಹಾಗಾಗಿ ದೂರ ಎಲ್ಲೂ ಹೋಗಿ ಆರ್ಡ್ರ್ ಮಾಡಿಲ್ಲ ಊಟನ. ಅಲ್ಲೇ ಅವರಿಗೆ ವೆಜ್ ಬಿರಿಯಾನಿಯನ್ನು ತೊಗೊಂಡು ತಿಂದರು. ಆನಂತರ ಅಲ್ಲಿ ವೆಜ್ ಊಟನೂ ಇತ್ತು. ನಾವು ಅಲ್ಲೇ ವೆಜ್ ಊಟ ಮುಗಿಸ್ಕೊಂಡು ಬಂದರು. ಮನೆಯವರು ಹಾಸ್ಪಿಟ್ಲಲ್ಲಿ ನಡೆದದನ್ನು ಹೇಳ್ತಾ ಇದ್ದರು ನನ್ನ ಹತ್ರ. ಅಲ್ಲೆಲ್ಲ ಕೌಂಟ್ರಲ್ಲೆಲ್ಲ ಸುಮಾರು ಇದು ಮಾಡಿದ್ರು ಅಂತ ಹೇಳ್ತಾನೇ ಇದ್ದರು. ಆನಂತರ ತಿರ್ಗಾ ಅವರಿಗೆ ಮತ್ತೆ ಫೋನ್ ಬಂತು, ಫೋನಲ್ಲೇ ಬ್ಯುಸಿ ಆದರು. ನಾವು ಈ ಕಡೆ ಹಿಂದ್ಗಡೆ ಕೂತ್ಕೊಂಡಿದ್ವಿ. ನನಗೆ ಜರ್ನಿ ಮಾಡೋದಂದರೆ ತುಂಬ ಅಂದರೆ ತುಂಬಾ ಸಮಸ್ಯೆ ಆಗ್ತದೆ, ವಾಮಿಟ್ ಆಗ್ತದೆ ನನಗೆ. ನನ್ನನ್ನು ನೋಡ್ಕೊಳ್ಳಿಕ್ಕೆ ನನ್ನ ಹತ್ರನೇ ಸಾಧ್ಯ ಇಲ್ಲ ಅಷ್ಟು. ಪ್ರತಿ ಸಾರಿನೂ ಹಾಗೆ ನನಗೆ ವಾಮಿಟೆಲ್ಲ ಆಗೋದು. ಈ ಆನಂತರ ಬರುವಾಗ ನಾವು ಅದೇ ಹೇಳಿದ್ನಲ್ಲ, ಡಿಮಾರ್ಟ್ ಶಾಪಿಂಗ್ ಮಾಡ್ಕೊಂಡು ಬಂದ್ವಿ ನಾವು. ಡಿಮಾರ್ಟ್ ಶಾಪಿಂಗ್ ಮಾಡಲಿಕ್ಕೋಸ್ಕರನೇ ಮಕ್ಕಳನ್ನು ಕರ್ಕೊಂಡು ಹೋಗಿದ್ದೆ. ಅವ್ರಿಗೆ ಏನಾದರೂ ಬೇಕಂದೆಲ್ಲ ತೊಗೊಳ್ಬೋದು. ನಾವಿಲ್ಲಿ ಇರೋದು ಹಳ್ಳೀಲಲ್ಲ, ನಮಗೆ ಅಷ್ಟೊಂದೆಲ್ಲ ಅಂದರೆ ಶಾಪಲ್ಲಿ ಹೋಗಿ ತೊಗೊಳ್ಬೋದು. ಆದರೆ ಇಲ್ಲಿ ಮಾಲ್ಗಳಿಗೆ ಹೋದಾಗೆ ನಮಗೆ ಎಲ್ಲ ಚೆನ್ನಾಗಿ ಕಾಣಿಸುತ್ತಲ್ಲ ಯಾವ ಥರ ಬೇಕು ಅಂತ. ಹಾಗಾಗಿ ನಾನು ಉಡುಪಿ ಕಡೆ ಹೋದಾಗೆ ಜಾಸ್ತಿ ತಂದುಕೊಳ್ಳೋದು. ಮಾಲಿಗೆ ಹೋದಾಗ ಡಿಮಾರ್ಟಿಗೆ ಹೋಗ್ತೀನಿ ಹೆಚ್ಚಾಗಿ. ನಾನು ಉಡುಪಿಗೆ ಹೋದಾಗ ಡಿಮಾರ್ಟ್ ಶಾಪಿಂಗ್ ಮಾಡ್ಕೊಂಬರ್ತೀನಿ. ಒಂದು ಸ್ವಲ್ಪ ಶಾಪಿಂಗ್ ಮಾಡ್ಕೊಂಬಂದೆ ಡಿಮಾರ್ಟಿಂದವ. ಒಂದು 5,000 ರಿಂದ 6,000 ರೂಪಾಯಿ ಶಾಪಿಂಗ್ ಮಾಡ್ಕೊಂಬಂದಿದ್ದೀನಿ ಮಗನಿಗೆ. ಹಾಗೆ ಮನೆಗೆ ಸ್ವಲ್ಪ ಗ್ರೋಸರೀಸನ್ನು ತಂದಿದ್ದೀನಿ ಅಷ್ಟೇ, ಇನ್ನೇನು ತಂದಿಲ್ಲ. ಹೋದ 1 ಮಂತ್ ಬ್ಯಾಕ್ ಹೋದವಾಗ ನಾನು ಜಾಸ್ತಿ ಶಾಪಿಂಗ್ ಮಾಡ್ಕೊಂಬಂದಿದ್ದೆ. ಹಾಗಾಗಿ ಈ ಸಲ ಶಾಪಿಂಗ್ ಮಾಡಲಿಲ್ಲ, ಕಡಿಮೆ ಮಾಡಿದ್ದೀನಿ. ಆನಂತರ ಡಿಮಾರ್ಟೆಲ್ಲ ಶಾಪಿಂಗ್ ಆದ ನಂತರ ತಿರ್ಗಾ ನಾವು ಬರ್ತಾ ಇದ್ದೀವಿ ಮನೆಗೆ. ಈಗ ನೋಡಿ ತ್ರಾಸಿ ಬೀಚ್ ಹತ್ರ ಬಂದ್ವಿ. ಮಕ್ಕಳಿಗೆ ಹೇಳಿದರು ತ್ರಾಸಿ ಬೀಚಲ್ಲಿ ಫೋಟೋಶೂಟೆಲ್ಲ ಮಾಡುವ, ಚೆನ್ನಾಗಿರುತ್ತೆ ಸಾಯಂಕಾಲ ಅಂತ. ಬರುವಾಗ ಅವರಿಗೆ ಬೇಡ ಅಂತ ಅನಿಸ್ಬಿಡ್ತು. ಬೇಡ ಬಿಡು ಹೋಗುವ ಹಾಗೇನೆ ಅಂತ ಅಂದರು. ತಿರ್ಗಾ ಮತ್ತೆ ನಾವು ಗಾಡಿ ನಿಲ್ಲಿಸಿಲ್ಲ, ಯಾಕಂದರೆ ಸಾಯಂಕಾಲ ಆಗಿಬಿಡತ್ತೆ ಅಂತ ಬಂದುಬಿಟ್ವಿ. ಆನಂತರ ಸೋಡಿಗದ್ದೆ ಹತ್ತಿರ ಬಂದ ನಂತರ ನಮ್ಮ ಮನೆಯವರಿಗೆ ಹೇಳಿದೆ ನಾನು, ಇಲ್ಲಿ ಹೋಗುವ, ಹೇಗೋ ಮಕ್ಕಳಿದ್ದಾರೆ, ದೇವಸ್ಥಾನಕ್ಕೆ ಹೋಗಿ ಹೋಗುವ, ಕೈ ಮುಗ್ದು ಅಂತ ಬಂದ್ವಿ. ನೋಡಿ ದೇವ್ರ ದರ್ಶನ. ನೀವು ಸಹ ಇಲ್ಲಿಂದನೇ ಕೈ ಮುಗ್ಕೊಳ್ಳಿ ದೇವರಿಗೆ. ತುಂಬಾ ಪವರ್ಫುಲ್ ಆಗಿರುವಂತಹ ದೇವರು. ನಾವು ಸಹ ದೇವರ ದರ್ಶನ ಮುಗಿಸ್ಕೊಂಡು ಬಂದು, ನಾವು ಹೋದ ಟೈಮಿಗೆ ಕಾರ್ತಿಕ ಮಾಸ ಆಗಿತ್ತು. ಇದು ವಿಡಿಯೋ ಮಾಡಿ ಭಾಳ ದಿನಗಳಾಯಿತು. ಕಾರ್ತಿಕ ಮಾಸ ಇರೋದ್ರಿಂದ ಅಲ್ಲಿ ಅವತ್ತಿನ ದಿನ ಏನೋ ಉತ್ಸವ ಇತ್ತು. ಎಲ್ಲ ಪಲ್ಲಕ್ಕಿ ಸಾಯಂಕಾಲ 6 ಗಂಟೆ 6:30 ಆಗಿತ್ತು ನೋಡಿ ನಾವು ದೇವಸ್ಥಾನಕ್ಕೆ ಹೋದಾಗೆ. ಇಲ್ಲಿ ದೇವರು ಇಲ್ಲಿ ಫೇಮಸ್ ಆಗಿರೋದು ಹಿಂಗಾರು ಕೊನೆ ಮೇಲೆ ದೇವ್ರ ಪ್ರಸಾದ ಹಚ್ಚೋದು. ನೋಡಿ ದೇವ್ರ ಪ್ರಸಾದ ಹಚ್ತಾರೆ, ಯಾವ ರೀತಿ ದೇವರು ಪ್ರಸಾದ ಆಗತ್ತೆ ಅಂತ. ಹಿಂಗಾರನ ಇಟ್ಟವಾಗ ಅದು ಯಾವ ರೀತಿ ಬೀಳತ್ತೆ ಅಂತ ನೋಡಿ. ತುಂಬಾ ಪವರ್ಫುಲ್ ದೇವರು, ಅಂದ್ಕೊಂಡಿರೋದೆಲ್ಲ ಆಗತ್ತೆ ಅಂತ ಹೇಳ್ತಾರೆ.
ಈ ಥರ ಫುಲ್ ನೋಡಿ ಯಾವ ರೀತಿ ರೆಡಿ ಮಾಡ್ತಾರೆ ದೇವರನ್ನು ಅಂತ. ತುಂಬ ಸಾಯಂಕಾಲ ಆದ್ರೂ ಸಹ ದೇವಸ್ಥಾನದಲ್ಲಿ ತುಂಬ ಜನಗಳಿದ್ದರು. ಅಲ್ಲೂ ಸಹ ಎಷ್ಟೊಂದು ಜನ ಪ್ರಸಾದನೆಲ್ಲ ಕೇಳ್ತಾಯಿದ್ರು. ಮತ್ತು ನೋಡೋದ್ರ ಪಾದದ ಹತ್ರ ಆ ಥರ ಅದೇ ಥರ ಗೊಂಬೆನ ಇಡೋದು. ಅದೇನು ಹರ್ಸ್ಕೊಂಡವರು ಸಹ ಕೊಡ್ಬೋದು, ಹರ್ಸ್ಕೊಂಡಿಲ್ಲ ಅಂದರೂ ಸಹ ಕೊಡ್ಬೋದು, ಹಾಗೇನಿಲ್ಲ. ನಮ್ಗೆ ಇಷ್ಟ ಅಲ್ಲೇ ಇರುತ್ತೆ ಪ್ರಸಾದ ಅಂದರೆ ಅಲ್ಲಿ ಹೊರಗಡೆ ದೇವಸ್ಥಾನದಲ್ಲೇ ಇರುತ್ತೆ. ನಾವು ಬೇಕು ಅಂದರೆ ಅದಕ್ಕೆಷ್ಟು 30 ರೂಪಾಯಿನೋ ಕೊಟ್ಟು ದೇವ್ರಿಗೆ ಅರ್ಪಿಸ್ಬೋದು, ಅದು ಪೂಜೆ ಮಾಡಿಸ್ಕೊಡ್ತಾರೆ. ನಾವು ಸಹ ಅಂದರೆ ನನ್ನ ಮಗ ಅಂದ, ಮಮ್ಮಿ ನೋಡು ತಗೊಳ್ವಾ ಅಂದ. ನಾನಂದೆ ಹರ್ಸ್ಕೊಂಡವರಷ್ಟೇ ಕೊಡೋದಿರಬೇಕು, ಹರಕೆ ಹೊತ್ಕೊಂಡವರು ಅಂದೆ. ಅವಾಗ ಅವರಂದರು, ಇಲ್ಲ ಹರಕೆ ಹೊತ್ತವರಂತೆಲ್ಲ ಯಾರು ಬೇಕಾದರೂ ಕೊಡ್ಬೋದು, ಬೇಕಾದ್ರೂ ತಗೊಂಡೋಗಿ, ಕೇಳ್ತಾ ಇದ್ದಾನಲ್ಲ ಹುಡುಗ ತಗೊಳ್ಳಿ ಅಂತ ಹೇಳಿದ್ರು. ಸರಿ ಅಂತ ನಾವು ಸಹ ಒಂದು ತಗೊಂಡು ಒಂದು ಪೂಜೆ ಮಾಡಿಸ್ಕೊಂಡು ಬರುವಾಗ ಮಕ್ಕಳಿಗೂ ಸಹ ತೋರಿಸ್ಕೊಂಡು ಬಂದಂಗಾಯಿತು ದೇವಸ್ಥಾನ ಅಂತ. ಮಕ್ಕಳು ನೋಡಿರಲಿಲ್ಲ. ನಾನು ಹಿಂದೊಮ್ಮೆ ಮನೆಯವ್ರ ಜೊತೆ ಅದೇ ಉಡುಪಿಗೆ ಹೋಗುವಾಗ ಬರುವಾಗ ನಾವು ಸಹ ಹೋಗಿದ್ವಿ. ನೋಡಿ ಪ್ರಸಾದ ಆಯಿತು. ಅದೇ ನಿಮ್ಮದು ಇಷ್ಟಾರ್ಥಗಳೆಲ್ಲ ಈಡೇರಲಿ. ತುಂಬಾ ಪವರ್ಫುಲ್ ದೇವರು. ನಾವು ಹಿಂದೊಮ್ಮೆ ಹೋಗಿದ್ವಿ, ಹಾಗೆ ಈ ಸಾರಿನೂ ಹೋಗಿ ಬಂದ್ವಿ, ಮಕ್ಕಳಿಗೂ ಕಾಣಿಸ್ಕೊಂಡು ಬಂದ್ವಿ, ಮಕ್ಕಳು ನೋಡಲಿ ಅಂತ. ಇಲ್ಲೆಲ್ಲ ಹರಕೆಗಳು ಜಾಸ್ತಿ ಇಟ್ಕೊತಾರೆ ಕೆಲವೊಬ್ಬರೆಲ್ಲ, ಅವ್ರವ್ರ ಇಷ್ಟಾರ್ಥಗಳಿಗೆ ಹರಕೆಗಳನ್ನೆಲ್ಲ ಕಟ್ಕೊತಾರೆ, ಅವ್ರವ್ರ ಇಷ್ಟಾರ್ಥಕ್ಕೆ ಬಿಟ್ಟಿರುವಂಥದ್ದು ಅದು. ನಾವು ನೋಡಿದಾಗೆ ನಾವು ಹೋಗಿ ಈ ಥರ ಒಂದು ಹಣ್ಣು ಕಾಯಿ ಮಾಡೋ, ನಮಗೆ ದೂರ ಆಗುತ್ತಲ್ಲ, ಹಾಗೆ ನಾವು ಒಂದು ಹಣ್ಣು ಕಾಯಿ ಮಾಡಿಸ್ಕೊಂಡು ಬರ್ತೀವಿ ಅದೇ ಹಾದೀಲಿ ಹೋಗುವಾಗ. ಅದಕ್ಕೆ ಈ ಸಲ ಹೋಗಿದ್ವಿ, ಪ್ರತಿ ಸಾರಿ ಏನು ಹೋಗಲ್ಲ, ಈ ಸಲ ಹೋಗಿದ್ವಿ. ಟೈಮ್ ಇತ್ತು, 6, 6:30 ಆಗಿತ್ತು ಅಷ್ಟೇ. ಮತ್ತು ಮನೆಯ ಮಕ್ಕಳಿದ್ರಲ್ಲ, ಮಕ್ಕಳಿರೋದ್ರಿಂದ ನಾವು ಸಹ ಹೋಗಿದ್ವಿ. ಯಾಕಂದರೆ ಮಕ್ಕಳು ಮನೇಲಿ ಬಿಟ್ಟು ಹೋದರೆ ಬೇಗ ಮನೆಗೆ ಬರಬೇಕಾಗತ್ತೆ, ಅವ್ರ ಜೊತೆ ಕರ್ಕೊಂಡು ಹೋಗಿದ್ದರಿಂದ ಸ್ವಲ್ಪ ಲೇಟ್ ಆದರೂ ನಡೆಯುತ್ತೆ. ದೇವ್ರ ಪೂಜೆ ಎಲ್ಲ ಮುಗಿಸ್ಕೊಂಡು ತುಂಬಾ ಒಳ್ಳೆಯ ದರ್ಶನ ಆಯಿತು ಇವತ್ತೇ. ಎರಡು ದೇವ್ರ ದರ್ಶನ ಮುಗಿಸ್ಕೊಂಡು ಹಾಗೆ ನೈಟು ಊಟ ತಗೊಂಡು ಮನೆಗೆ.